ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ನಿಮಗೆ ಕನ್ಫ್ಯೂಷನ್ಸ್ ಇರುತ್ತಲ್ಲ, G P S T R ಅದರ ಫುಲ್ ಫಾರ್ಮ್ ಏನು, G P S T R ಎಕ್ಸಾಮಿಗೆ ನಾವು ಯಾವ ಪೇಪರ್ನ ಅಟೆಂಡ್ ಮಾಡಬೇಕು, ಟಿ ಇ ಟಿ ಪೇಪರಲ್ಲಿ ಒನ್ ಆಗಿದ್ರೆ ನಾವು G P S T R ಬರಿಬಹುದಾ, ಅಥವಾ ಪೇಪರ್ ಟೂ ಅಟೆಂಡ್ ಮಾಡಿದರೆ ನಮ್ಮದು ಪಾಸ್ ಆಗಿದ್ರೆ ನಾವು G P S T R ಬರಿಬಹುದಾ, G P S T R ಅಂದರೆ ಎಷ್ಟನೇ ತರಗತಿ ಮಕ್ಕಳಿಗೆ ನಾವು ಬೋಧನೆ ಮಾಡಬೇಕು, ಹಾಗೆ G P S T R ಪರೀಕ್ಷೆ ಬರೆಯುವವರ ಒಂದು ವಯೋಮಿತಿ ಎಷ್ಟಿರುತ್ತೆ, ಹಾಗೆಯೇ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸ್ಗಳಿಗೆ ಅಥವಾ ಒ ಬಿ ಸಿದವರಿಗೆ ಎಷ್ಟು ವರ್ಷ ತನಕ ನಾವು G P S T R ಎಕ್ಸಾಮ್ನ ತಗೊಳ್ಬೋದು, ಹಾಗೇನೆ G P S T R ಪರೀಕ್ಷೆ ಬರೀಲಿಕ್ಕೆ ನಮ್ಮ ಒಂದು ಕ್ವಾಲಿಫಿಕೇಶನ್ ಏನಿರಬೇಕು. ಸೊ ಇಷ್ಟೆಲ್ಲ ಕನ್ಫ್ಯೂಷನ್ಸು ಕ್ವೆಶನ್ಸು ನಿಮ್ಮಲ್ಲಿ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ, ನಿಮ್ಮೆಲ್ಲ ಕನ್ಫ್ಯೂಷನ್ಸ್ಗಳಿಗೆ ಉತ್ತರ ಈ ಒಂದು ವಿಡಿಯೋ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. G P S T R ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕ್ಲಾರಿಫಿಕೇಶನ್ಸ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕೊಡೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ನಿಮಗೆ ಖಂಡಿತವಾಗ್ಲೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಅದ್ರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, G P S T R graduate primary school teachers recruitment, ಕನ್ನಡದಲ್ಲಿ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ಸೊ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೆ, ಬಟ್ ಇವಾಗ ಇನ್ನಷ್ಟು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಜೊತೆಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು G P S T R ಪರೀಕ್ಷೆಯಲ್ಲಿ ಮೂರು ಪೇಪರ್ಸ್ಗಳನ್ನು ನೋಡ್ತೀವಲ್ವಾ. ಸೊ ಆ ಮೂರು ಪೇಪರಲ್ಲಿ ಕೊನೆ ಪೇಪರ್ ಯಾವುದು? ಕನ್ನಡ ಭಾಷಾ ಸಾಮರ್ಥ್ಯ. ಹಾಗಾದ್ರೆ ಆ ಕೊನೆಯ ಮೂರ್ ಮೂರನೇ ಪೇಪರ್ ಏನಿದೆ ಅದನ್ನ ಯಾರು ಬರಿಬೇಕು? social science ಕನ್ನಡ ನಾವು ನಾವು ಏನು ಎಕ್ಸಾಮ್ ಬರಿತಾ ಇದ್ದೀವಿ, ನಾವು ಕೂಡ ಬರಿಬೋದಾ? ಹಾಗೆ ಮ್ಯಾಥಮೆಟಿಕ್ಸ್ ತೊಗೊಂಡಿದ್ದೀವಿ, ನಾವು ಕೂಡ ಥರ್ಡ್ ಪೇಪರ್ ಕನ್ನಡ ಭಾಷಾ ಸಾಮರ್ಥ್ಯ ಪೇಪರ್ ಬರಿಬೋದು ಅಂತ ಕನ್ಫ್ಯೂಷನ್ಸ್ ಅಲ್ಲಿ ಇರ್ತೀರಾ. ಸೊ ಅದನ್ನ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಇವಾಗ ಮೂರು ಪೇಪರ್ ಇದೆ ಅಂತ ಹೇಳಿದೆ. ಇಲ್ಲಿ ಮೊದಲನೇ ಪೇಪರ್ನ ನಾವು ನೋಡೋಣ. ಫಸ್ಟ್ ಆಗಿ ಪೇಪರ್ ಒನ್ ಅಂತ ಬಂದಾಗ ನಿಮಗೆ ಜನರಲ್ ನಾಲೆಡ್ಜ್ ಕ್ವೆಶನ್ಸ್ ಇರುತ್ತೆ. ಎಷ್ಟು ಮಾರ್ಕ್ಸಿಗೆ ಇರುತ್ತೆ ಅಂತ ಹೇಳಿದ್ರೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಜನರಲ್ ನಾಲೆಡ್ಜ್ ಕ್ವೆಶನ್ಸ್ ಇರುತ್ತೆ, ಆ ಒಂದು ಪೇಪರ್ ಇರುತ್ತೆ. ನೀವು ಸೈನ್ಸ್ ಟೀಚರ್ ಆಗಿರಲಿ, ಮ್ಯಾಥಮೆಟಿಕ್ಸ್ ಟೀಚರ್ ಆಗಿರಲಿ, ಕನ್ನಡ, ಇಂಗ್ಲೀಷ್, ಸೋಷಿಯಲ್ ಸ್ಟಡೀಸ್ ಯಾವುದೇ ಟೀಚರ್ ಆಗಿರಲಿ, ನೀವು ಯಾವುದೇ ಏನು ಸಬ್ಜೆಕ್ಟನ್ನು ಬೋಧನೆ ಮಾಡ್ತಾ ಇದ್ರು ಕೂಡ ನೀವು ಈ ಒಂದು ಪೇಪರ್ನ, ಮೊದಲನೇ ಪೇಪರ್ನ ಪೇಪರ್ ಒನ್ ಏನಿದೆ ಅದನ್ನು ಮಸ್ಟ್ ಆ್ಯಂಡ್ should attend ಮಾಡಲೇಬೇಕಾಗತ್ತೆ. ನಾನು ಸೋಷಿಯಲ್ ಸ್ಟಡೀಸ್ ಟೀಚರ್ ಇದ್ದೀನಿ, ನಾನು ಪೇಪರ್ ಒನ್ ಅಟೆಂಡ್ ಮಾಡಬೇಕಾ? ನಾನು ಸೈನ್ಸ್ ಟೀಚರ್ ಇದ್ದೀನಿ, ಪೇಪರ್ ಒನ್ ಅಟೆಂಡ್ ಮಾಡಬೇಕಾ? ಎಸ್, ನೀವು ಮಾಡಬೇಕಾಗತ್ತೆ. ಸೊ ಇದು ಬಂದು ಎಲ್ಲರಿಗೂ common, science, maths, social, Hindi, English, Kannada ಎಲ್ಲ ಟೀಚರ್ಸ್ಗೂ ಕೂಡ ಕಾಮನ್ ಆಗಿರುವಂತಹ ಒಂದು ಪೇಪರ್ ಆಗಿರುತ್ತೆ paper one. So general knowledge paper ಇದೆಷ್ಟು ಮಾರ್ಕ್ಸಿಗಿರುತ್ತೆ? ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರೋ ಅಂಥದ್ದು. ಸೊ ಈ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಏನಿದೆ ಅಲ್ಲ, ಇದು ಕಂಪ್ಲೀಟ್ ಆಗಿ ಎಮ್ ಸಿ ಕ್ಯೂಸ್ ಇರುತ್ತೆ.
ಎಮ್ ಸಿ ಕ್ಯೂಸ್ ಅಂತ ಹೇಳಿದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸ್ ಅಂತ, ಬಹು ಆಯ್ಕೆಯ ಪ್ರಶ್ನೋತ್ತರಗಳು. ಒಂದು ಪ್ರಶ್ನೆ ಇರುತ್ತೆ, ನಾಲ್ಕು ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಒನ್ ಫಿಫ್ಟಿ ಮಾರ್ಕ್ಸ್ನ ಹೇಗೆ ಡಿವೈಡ್ ಮಾಡಿದ್ದಾರೆ. ಸೊ ಸಾಮಾನ್ಯ ಕನ್ನಡಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಸಾಮಾನ್ಯ ಜ್ಞಾನಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ ಆಗಿ ಎಷ್ಟಾಯಿತು? Twenty five plus twenty five fifty, fifty plus twenty five seventy five. Seventy five ಮಾರ್ಕ್ಸನ್ನು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಆ್ಯಂಡ್ ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಅಂತ ಬಂದಾಗ ಸಾಹಿತ್ಯ, ಲಿಟ್ರೇಚರ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಪ್ರಚಲಿತ ವಿದ್ಯಮಾನಗಳಾಗಿರ್ಬೋದು, ವಿಜ್ಞಾನ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ, ಹಾಗೇನೆ ಭೂಗೋಳಶಾಸ್ತ್ರದ ಬಗ್ಗೆ, ರಾಜ್ಯಶಾಸ್ತ್ರದ ಬಗ್ಗೆ, ಮಾನಸಿಕ ಸಾಮರ್ಥ್ಯ, I mean mental ability. So ಕೆಲವೊಂದು ಮ್ಯಾಥಮೆಟಿಕ್ಸ್ ಬಗ್ಗೆ ಕ್ವೆಶನ್ಸ್ ಇರುತ್ತೆ. ಸೊ ಸಾಮಾನ್ಯ ಜ್ಞಾನ ಅಂತ ಬಂದಾಗ ಇಷ್ಟು ಇನ್ಕ್ಲೂಡ್ ಆಗಿರುತ್ತೆ. ಇದು ಸೆವೆಂಟಿ ಫೈವ್ ಮಾರ್ಕ್ಸ್ಗೆ ಇರುತ್ತೆ. ಹಾಗಾದ್ರೆ ಇನ್ನ ಟ್ವೆಂಟಿ ಫೈವ್ ಮಾರ್ಕ್ಸ್ನ ಎಲ್ಲಿ ಆ್ಯಡ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ನೋಡಿ, ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಅಂತ ಬಂದಾಗ ಫಿಫ್ಟೀನ್ ಕ್ವೆಶನ್ಸ್ ಇರುತ್ತೆ ಫಿಫ್ಟೀನ್ ಮಾರ್ಕ್ಸ್ಗೆ. ಸೊ ಇದರಲ್ಲಿ ಕಂಪ್ಲೀಟ್ ಆಗಿ ಎಲ್ಲ ಎಮ್ ಸಿ ಕ್ಯೂಸ್ ಇರೋದ್ರಿಂದ ಒಂದೊಂದು ಪ್ರಶ್ನೆಗೆ ಒಂದೊಂದು ಮಾರ್ಕ್ಸ್ ಇರುತ್ತೆ, ಓಕೆನಾ? ಸೆವೆಂಟಿ ಫೈವ್ ಮಾರ್ಕ್ಸು ಸಾಮಾನ್ಯ ಜ್ಞಾನ, ಸಾಮಾನ್ಯ ಕನ್ನಡ, ಇಂಗ್ಲೀಷ್ಗಾಯಿತು. ಇನ್ನು ಹದಿನೈದು ಪ್ರಶ್ನೆ ಅಂತ ಬಂದಾಗ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣಕ್ಕಾಯಿತು. ಇನ್ನು ಹತ್ತು ಪ್ರಶ್ನೆ ಅಂತ ಬಂದಾಗ ಕಂಪ್ಯೂಟರ್ ಸಾಕ್ಷರತೆ ಅಥವಾ ಕಂಪ್ಯೂಟರ್ ನಾಲೆಡ್ಜ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಎಷ್ಟು ಮಾರ್ಕ್ಸ್ ಆಯಿತು ಟೋಟಲ್ ಆಗಿ? ಒನ್ ಫಿಫ್ಟಿ ಆಯಿತು. ಪೇಪರ್ ಒನ್ ಕ್ಲಿಯರ್ ಆಯಿತು ಅಂತ ಭಾವಿಸ್ತೀನಿ. ಪೇಪರ್ ಒನ್ ಬಂದು ಎಲ್ಲ ಟೀಚರ್ಸ್, ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗಳು ಕೂಡ ಅಟೆಂಡ್ ಮಾಡಬೇಕು. ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗಳಿಗೂ ಕೂಡ ಕಾಮನ್ ಆಗಿರುವಂತಹ ಒಂದು ಪೇಪರ್ ಆಗಿರುತ್ತೆ ಪೇಪರ್ ಒನ್. ಸೊ ಇದರಲ್ಲೂ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಒನ್ ಫಿಫ್ಟಿ ಮಾರ್ಕ್ಸ್ಗೆ ಜನರಲ್ ನಾಲೆಡ್ಜ್, ಎಲ್ಲ ರೀತಿಯಾದಂತಹ ಒಂದು ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ, ಕಂಪ್ಯೂಟರ್ ಆಗಿರ್ಬೋದು, ಹಿಸ್ಟ್ರಿ, ಸೋಷಿಯಲ್ ಸ್ಟಡೀಸ್ ಎಲ್ಲನೂ ಬರುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಪೇಪರ್ ಟೂ ಅಂತ ಬಂದಾಗ ಸಮಾಜ ಪಾಠಗಳು ಒನ್ ಫಿಫ್ಟಿ ಮಾರ್ಕ್ಸ್ಗೆ. ನಾನಿಲ್ಲಿ ಸೋಷಿಯಲ್ ಸ್ಟಡೀಸ್ ಅಂತ ತಗೊಂಡಿದ್ದೀನಿ. ಸೊ ಮ್ಯಾಥಮೆಟಿಕ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಹಿಂದಿ, ಇಂಗ್ಲೀಷ್, ನಿಮ್ಮ ಒಂದು ಸಬ್ಜೆಕ್ಟ್ ಏನಿರುತ್ತೆ ಅದು ನಿಮಗೆ ಪೇಪರ್ ಟೂಗೆ ಇರುತ್ತೆ. ಪೇಪರ್ ಟೂ ಬಂದ್ಬಿಟ್ಟು ಸಬ್ಜೆಕ್ಟ್ ಟೀಚರ್ಸ್ಗೆ, ಅಂದರೆ ನೀವು ಯಾವ ವಿಷಯವನ್ನ ಬೋಧನೆ ಮಾಡ್ತೀರಾ ಆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಇರುತ್ತೆ paper two. So paper two ಅಂತ ಬಂದಾಗ ಇಲ್ಲಿ ನಿಮಗೆ M C Qs plus writings, theory ಎರಡು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ಪೇಪರ್ ಟೂ ಬಂದು ನಿಮಗೆ ನೂರ ಐವತ್ತು ಅಂಕಗಳಿಗೆ ಇರುತ್ತೆ, ಓಕೆನಾ? ಈ ನೂರ ಐವತ್ತು ಅಂಕಗಳನ್ನ ಡಿವೈಡ್ ಮಾಡಿದ್ದಾರೆ. ಹೇಗೆ ಡಿವೈಡ್ ಮಾಡಿದ್ದಾರೆ? ಐವತ್ತು ಪ್ರಶ್ನೆಗಳು ಬಹು ಆಯ್ಕೆಯ ಪ್ರಶ್ನೆಗಳು. ಬಹು ಆಯ್ಕೆಯ ಪ್ರಶ್ನೆಗಳು ಅಂತಂದ್ರೆ ಎಂ ಸಿ ಕ್ಯೂಸ್ ಇರುತ್ತೆ, ಅದು ಒಂದೊಂದು ಪ್ರಶ್ನೆಗಳಿಗೆ ಒಂದೊಂದು ಅಂಕಗಳ ಹಾಗೆ ಐವತ್ತು ಮಾರ್ಕ್ಸ್ ಆಯ್ತು, ಓಕೆನಾ? ಇನ್ನು ಇಪ್ಪತ್ತು ಪ್ರಶ್ನೆಗಳೇನಿದಾವೆ ಎಷ್ಟಾಯ್ತು? ಇಪ್ಪತ್ತು ಪ್ರಶ್ನೆಗಳಿಗೆ ಮೂರು ಅಂಕ. ಅದು ಬರಹದ ಪ್ರಶ್ನೆಗಳು. ಬರಹ ಅಂತಂದ್ರೆ ಥಿಯರಿ ಪ್ರಶ್ನೆ ಇರುತ್ತೆ. ಇಪ್ಪತ್ತು ಪ್ರಶ್ನೆಗಳಿರುತ್ತೆ, ಅದಕ್ಕೆ ತ್ರೀ ಮಾರ್ಕ್ಸ್ ಇರುತ್ತೆ. ಎಷ್ಟಾಯ್ತು? ಸಿಕ್ಸ್ಟಿ ಆಯ್ತು, ಓಕೆನಾ? ನೆಕ್ಸ್ಟ್ ಹತ್ತು ಪ್ರಶ್ನೆಗಳಿರುತ್ತೆ, ನಾಲ್ಕು ಅಂಕದ ಬರಹ ಪ್ರಶ್ನೆಗಳು, ಟೆನ್ ಕ್ವೆಶನ್ಸು ಫೋರ್ ಮಾರ್ಕ್ಸ್ ಇರುತ್ತೆ ನಿಮಗೆ. ಎಷ್ಟು ಅದು ಅದು ಕೂಡ ಥಿಯರಿ ಇರುತ್ತೆ. ಎಷ್ಟಾಗುತ್ತೆ? ಫಾರ್ಟಿ ಆಗುತ್ತೆ. ಸೊ ಟೋಟಲ್ ಆಗಿ ಎಷ್ಟಾಯಿತು?
ಫಿಫ್ಟಿ ಎಮ್ ಸಿ ಕ್ಯೂಸ್, ಹಾಗೆಯೇ ಇಪ್ಪತ್ತು ಪ್ರಶ್ನೆಗಳು ಮೂರು ಅಂಕದ ಪ್ರಶ್ನೆಗಳು ಎಷ್ಟಾಯಿತು? ಟ್ವೆಂಟಿ ಇಂಟು ತ್ರೀ ಸಿಕ್ಸ್ಟಿ ಆಯಿತು, ಪ್ಲಸ್ ಟೆನ್ ಇಂಟು ಫೋರ್ ಬಂದು ಫಾರ್ಟಿ ಆಯಿತು. ಹತ್ತು ಪ್ರಶ್ನೆಗಳು ನಾಲ್ಕು ಅಂಕದ ಬರಹದ ಪ್ರಶ್ನೆಗಳು ನಲವತ್ತು. ಸೊ ಟೋಟಲ್ ಆಗಿ ಎಷ್ಟಾಗುತ್ತೆ? ಒನ್ ಫಿಫ್ಟಿ ಮಾರ್ಕ್ಸ್ ಆಗುತ್ತೆ. ಓಕೆನಾ? ಸೊ ಇದರಲ್ಲಿ ಕನ್ಫ್ಯೂಷನ್ ಇಲ್ಲ ಅನ್ಕೊಂತೀನಿ. ಪೇಪರ್ ಎರಡಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಸೋಷಿಯಲ್ ಸ್ಟಡೀಸ್ ಟೀಚರ್ ಆಗಿದ್ರೆ ಸೋಷಿಯಲ್ ಸ್ಟಡೀಸ್ ಬಗ್ಗೆ ಇರುತ್ತೆ, ನೀವು ಮ್ಯಾಥ್ಸ್ ಟೀಚರ್ ಆಗಿದ್ರೆ ಮ್ಯಾಥ್ಸ್ ಬಗ್ಗೆ ಇರುತ್ತೆ, ಸೈನ್ಸ್ ಟೀಚರ್ ಆಗಿದ್ರೆ ಸೈನ್ಸ್ ಬಗ್ಗೆ ಇರುತ್ತೆ. ಸೊ ನಿಮಗೆ ಪೇಪರ್ ಸೆಕೆಂಡ್ ಬಂದು ಎಮ್ ಸಿ ಕ್ಯೂಸ್ ಪ್ಲಸ್ ಏನು ಥಿಯರಿ ಎರಡು ಕೂಡ ಇರುತ್ತೆ. ಐವತ್ತು ಪ್ರಶ್ನೆಗಳು ಏನು ಕಂಪ್ಲೀಟ್ ಆಗಿ ನಿಮಗೆ ಎಮ್ ಸಿ ಕ್ಯೂಸ್ ಇರುತ್ತೆ, ಐವತ್ತು ಕ್ವೆಶನ್ಸ್ ಮತ್ತು ಐವತ್ತು ಅಂಕಗಳು ಆಯಿತಾ? Fifty marks fifty questions. So ಇನ್ನು ಉಳಿದಂತಹ ಹಂಡ್ರೆಡ್ ಮಾರ್ಕ್ಸ್ ಏನಿದೆ ಅಲ್ಲ, ಸಿಕ್ಸ್ಟಿ ಪ್ಲಸ್ ಫಾರ್ಟಿ ಮಾರ್ಕ್ಸ್ ಏನಿದೆ ಅದು ಕಂಪ್ಲೀಟ್ ಆಗಿ ಥಿಯರಿ ಇರುತ್ತೆ. ಸೊ ಥಿಯರಿ ಅಂತ ಬಂದಾಗ ಟ್ವೆಂಟಿ ಕ್ವೆಶನ್ಸ್ ಇರುತ್ತೆ. ಇಪ್ಪತ್ತು ಪ್ರಶ್ನೆಗಳಿಗೆ ಮೂವತ್ತು ಮೂರು ಮಾರ್ಕ್ಸ್, ಇಪ್ಪತ್ತು ಪ್ರಶ್ನೆಗಳಿಗೆ ಮೂರು ಮಾರ್ಕ್ಸ್ ಇರುತ್ತೆ. ಹಾಗಾದ್ರೆ ಎಷ್ಟಾಯಿತು? ಸಿಕ್ಸ್ಟಿ ಮಾರ್ಕ್ಸ್ ಆಯಿತು. ಇನ್ನು ಹತ್ತು ಪ್ರಶ್ನೆಗಳಿರುತ್ತೆ, ಹತ್ತು ಪ್ರಶ್ನೆಗಳಿಗೆ ನಾಲ್ಕು ಮಾರ್ಕ್ಸ್ ಇರುತ್ತೆ, ಫಾರ್ಟಿ ಆಯಿತು. ಸೊ ಟೋಟಲ್ ಆಗಿ ಒನ್ ಫಿಫ್ಟಿ. ಸೊ ಈ ಒನ್ ಫಿಫ್ಟಿ ಮಾರ್ಕ್ಸ್ಗೆ ನೂರ ಐವತ್ತು ಅಂಕಗಳಿಗೆ ಕನಿಷ್ಠ ಅಂತಂದ್ರು ನೀವು ಎಷ್ಟು ಮಾರ್ಕ್ಸ್ಗಳನ್ನ ತಗೊಳ್ಬೇಕು? ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸ್ನ ತಗೊಳ್ಬೇಕು. ಸಿಕ್ಸ್ಟಿ ಏಯ್ಟ್ ಅರವತ್ತೆಂಟು ಕಡ್ಡಾಯವಾಗಿ ನೀವು ತಗೊಳ್ಳೇಬೇಕಾಗುತ್ತೆ. ಆವಾಗ ನಿಮ್ಗೆ ಎಷ್ಟು ಪರ್ಸೆಂಟ್ ಆಗುತ್ತೆ? Forty five percent passing marks, just passing marks. So ನೀವು ಪಾಸಿಂಗ್ ಮಾರ್ಕ್ ಅಲ್ಲ, ನಾನು ಮೆರಿಟಲ್ಲಿ ಬರಬೇಕು ಅಂತಂದ್ರೆ ನೀವು ಒನ್ ಫಿಫ್ಟಿಗೆ ಎಷ್ಟು ಸ್ಕೋರ್ ಮಾಡಬೇಕಂತ ನಿಮಗೆ ಗೊತ್ತಿದೆ, ನಾನು ಹೇಳೋ ಅಗತ್ಯ ಇಲ್ಲ. ಸೊ ಪೇಪರ್ ಟೂ ಬಗ್ಗೆ ನಿಮಗೆ ಯಾವುದೇ ರೀತಿಯಂತಹ ಕನ್ಫ್ಯೂಷನ್ಸ್ ಇಲ್ಲ ಅಂತ ಭಾವಿಸ್ತೀನಿ. ಇನ್ನು ಪೇಪರ್ ತ್ರೀ ನೋಡಿ, ಇಲ್ಲಿ ಪೇಪರ್ ತ್ರೀ ಅಂತ ಬಂದಾಗ ಕನ್ನಡ ಭಾಷಾ ಸಾಮರ್ಥ್ಯ. ಸೊ ಯಾರು ಬರಿಬೇಕು ಹಾಗಾದ್ರೆ ಕನ್ನಡ ಭಾಷಾ ಸಾಮರ್ಥ್ಯ? ಈ ಪೇಪರ್ ತ್ರೀಯನ್ನ ಯಾರು ಬರಿಬೇಕು ಅನ್ನೋದನ್ನ ನೋಡೋಕ್ಕಿಂತ ಮುಂಚೆ ಇಲ್ಲಿ ನೋಡಿ, ಇಲ್ಲಿ ನೂರು ಪ್ರಶ್ನೆಗಳಿರುತ್ತೆ. ಸೊ ಕನ್ನಡ ಬಂದು ನಿಮಗೆ ಕಂಪ್ಲೀಟ್ ಆಗಿ ಥಿಯರಿ ರಿಟರ್ನ್ ಎಕ್ಸಾಮ್ ಇರುತ್ತೆ. ನೂರು ಅಂಕಗಳಿಗೆ ಐವತ್ತು ಅಂಕಗಳು ಕಡ್ಡಾಯ. ಸೊ ನಿಮಗೆ K P S C exam attend ಮಾಡಿರ್ತಾರಲ್ಲ ಕಡ್ಡಾಯ ಕನ್ನಡ, ಅವರಿಗೆ ಇದು ಈಸಿ ಇರುತ್ತೆ. ಯಾಕೆಂದರೆ ಅಲ್ಲಿನೂ ಕೂಡ ಹಂಡ್ರೆಡ್ ಮಾರ್ಕ್ಸ್ ಏನಿದೆ ಆ ಹಂಡ್ರೆಡ್ ಮಾರ್ಕ್ಸಿಗೆ ಕಂಪ್ಲೀಟ್ ಆಗಿ ನೀವು ಥಿಯರಿನ ಬರಿಬೇಕಾಗುತ್ತೆ. ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಐವತ್ತು ಮಾರ್ಕ್ಸ್ನ ಸ್ಕೋರ್ ಮಾಡೋದು ಕಂಪಲ್ಸರಿ ಆಗಿರುತ್ತೆ. ನೀವು ಪಾಸ್ ಆಗಬೇಕು ಅಂತಂದರೆ ಐವತ್ತು ಮಾರ್ಕ್ಸ್ ನೀವು ಸ್ಕೋರ್ ಮಾಡಿರಲೇಬೇಕು. ಇದು ಏನಕ್ಕೆ ಅಂದರೆ ನಿಮ್ಮ ಒಂದು ಕನ್ನಡ ಭಾಷೆ ಸ್ಫುಟವಾಗಿದೆಯೋ, ನಿಮಗೆ ಕನ್ನಡ ಮಾತಾಡಲಿಕ್ಕೆ ಬರುತ್ತೆ. ಯಾಕಂದರೆ ನೀವು ಗೌರ್ಮೆಂಟ್ ಶಾಲೆಗೆ ಟೀಚರ್ಸ್ ಆಗಿ ಹೋಗ್ತಾ ಇರೋದ್ರಿಂದ ಮಸ್ಟ್ ಆ್ಯಂಡ್ should ನಿಮಗೆ ಕನ್ನಡ ಬರಲೇಬೇಕು. ನೀವು ಮ್ಯಾಥ್ಸ್ ಟೀಚರ್ ಆಗಿರಲಿ, ನೀವು ಸೈನ್ಸ್ ಟೀಚರ್ ಆಗಿರಲಿ, ಅಥವಾ ಸೋಷಿಯಲ್ ಸ್ಟಡೀಸ್ ಟೀಚರೇ ಆಗಿರಲಿ, ನೀವು ಈ ಒಂದು ಪೇಪರನ್ನು ಮಸ್ಟ್ ಆ್ಯಂಡ್ should ನೀವು ಅಟೆಂಡ್ ಮಾಡಿರಲೇಬೇಕಾಗುತ್ತೆ. ಸೊ ಇಲ್ಲಿ ನೂರು ಪ್ರಶ್ನೆಗಳಿದ್ದಾವೆ, ನೂರು ಅಂಕಗಳಿಗೆ ಇಲ್ಲಿ ನೀವು ಐವತ್ತು ಮಾರ್ಕ್ಸ್ನ ಸ್ಕೋರ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ನೂರು ಮಾರ್ಕ್ಸ್ಗಳಿಗೆ ಐವತ್ತು ಮಾರ್ಕ್ಸನ್ನು ನೀವು ಸ್ಕೋರ್ ಮಾಡಲೇಬೇಕು, ಕಡ್ಡಾಯವಾಗಿ ಸ್ಕೋರ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾದರೆ ಈ ಪೇಪರ್ ತ್ರೀಯನ್ನು ಯಾರು ಬರಿಬೇಕಾಗುತ್ತೆ ಅಂತಂದರೆ ನೋಡಿ, ಇಲ್ಲಿ ಇಂಗ್ಲೀಷ್ ಮತ್ತು ಕನ್ನಡ ಶಿಕ್ಷಕರನ್ನ ಹೊರತುಪಡಿಸಿ ಎಲ್ಲರೂ ಕೂಡ ನೀವೇನು ಮಾಡಬೇಕಾಗುತ್ತೆ, ಸಮಾಜ ವಿಜ್ಞಾನ ಟೀಚರ್ಸ್ ಆಗಿರ್ಬೋದು, ಸೈನ್ಸ್ ಟೀಚರ್ಸ್ ಆಗಿರ್ಬೋದು, ಹಾಗೆಯೇ ಮ್ಯಾಥ್ಸ್ ಟೀಚರ್ಸ್ ಎಲ್ಲರೂ ಕೂಡ ನೀವೇನು ಮಾಡಬೇಕಾಗುತ್ತೆ, paper one, paper two, paper three total ಆಗಿ ನಾಲ್ನೂರು ಮಾರ್ಕ್ಸ್ಗೆ ನಾಲ್ಕು ನೂರು ಅಂಕಗಳಿಗೆ ನೀವು G P S T R ಪರೀಕ್ಷೆಯನ್ನು ಬರಿಬೇಕಾಗುತ್ತೆ. Science, maths, social studies teachers, ಅರ್ಥ ಆಯ್ತಾ? ಪೇಪರ್ ಒನ್ ಬಂದು ಒನ್ ಫಿಫ್ಟಿ ಮಾರ್ಕ್ಸ್ಗೆ ಕಂಪ್ಲೀಟ್ ಆಗಿ ಎಮ್ ಸಿ ಕ್ಯೂಸ್ ಇರುತ್ತೆ. ಪೇಪರ್ ಟೂ ಬಂದು ಒನ್ ಫಿಫ್ಟಿ ಮಾರ್ಕ್ಸ್ಗೆ hundred plus fifty writing plus M C Qs, ಓಕೆನಾ? ಪೇಪರ್ ತ್ರೀ ಬಂದು ಹಂಡ್ರೆಡ್ ರೈಟಿಂಗ್ ಇರುತ್ತೆ. ಸೊ ಟೋಟಲ್ ಆಗಿ ನಾಲ್ಕು ನೂರು ಮಾರ್ಕ್ಸ್ಗೆ ನಿಮ್ಮ ಒಂದು paper one, paper two, paper three ಇರುತ್ತೆ. ಪೇಪರ್ ತ್ರೀ ಬಂದು ಭಾಷಾ ಶಿಕ್ಷಕರನ್ನ ಹೊರತುಪಡಿಸಿ ಉಳಿದ ಎಲ್ಲ ಶಿಕ್ಷಕರು ಕೂಡ ಬರೀಬೇಕಾಗುತ್ತೆ. ಇನ್ನು ಕನ್ನಡ ಇಂಗ್ಲಿಷ್ ಟೀಚರ್ಸ್ ಅಂತ ಬಂದಾಗ ನಿಮಗೆ ಕೇವಲ paper one and paper two ಮಾತ್ರ ಇರುತ್ತೆ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ. ಸೊ ಇಲ್ಲಿ ಏನು ಕನ್ಫ್ಯೂಷನ್ ಇಲ್ಲ ಅಂತ ಅನ್ಕೊಳ್ತೀನಿ. ಇನ್ನು next G P S T R ಪರೀಕ್ಷೆ ಬರಿಬೇಕಂದ್ರೆ ಏನು ಕ್ವಾಲಿಫಿಕೇಶನ್ ಇರಬೇಕು? ಹಾಗಾದ್ರೆ ನಿಮ್ಮದು ಡಿಗ್ರಿ ಆಗಿರಬೇಕು, B A, B Com, B S C ಯಾವುದೇ ಒಂದು ಡಿಗ್ರಿ ಆಗಿರಬೇಕು. ಜೊತೆಗೆ D Ed plus B Ed ಆಗಿರಬೇಕು. ಡಿಗ್ರಿ ಜೊತೆಗೆ ಬಿ ಎಡ್ ಅಥವಾ ಡಿ ಎಡ್ ಆಗಿರಬೇಕು. ಹಾಗಾದ್ರೆ ಟಿ ಇ ಟಿ ಪರೀಕ್ಷೆ ಏನು ಬರ್ದಿರ್ತೀರಲ್ವಾ, ಟಿ ಇ ಟಿ ಪೇಪರ್ ಒನ್ ಆಗಿದೆ ನಂದು, ಪೇಪರ್ ಟೂ ಆಗಿಲ್ಲ, ನಾನು G P S T R ಪರೀಕ್ಷೆ ಬರಿಬೋದಾ? ಬರೆಯೋಕ್ಕಾಗಲ್ಲ. ಯಾಕೆಂದರೆ ಪಿ ಎಸ್ ಟಿ ಆರ್ ಪರೀಕ್ಷೆ ಏನಿದೆ, ಪ್ರೈಮರಿ ಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಏನಿದೆ, ಅದಕ್ಕೆ ಮಾತ್ರ T E T one, T E T paper one ಆಗಿದ್ರೆ ಅದನ್ನು ಅಟೆಂಡ್ ಮಾಡ್ಬೋದು. ಟಿ ಇ ಟಿ ಪೇಪರ್ ಟೂ ಏನು ಬರ್ದಿರ್ತೀರಲ್ಲ ನೀವು, ಆ ಪೇಪರ್ ಟೂ ಆಗಿದ್ರೆ ಮಾತ್ರ ನೀವು G P S T R ಪರೀಕ್ಷೆಗೆ ಅರ್ಹರಾಗಿರ್ತೀರಿ. ಈ ಒಂದು ಪರೀಕ್ಷೆಯನ್ನ ಬರೆಯೋದಕ್ಕೆ ಅರ್ಹತೆಯನ್ನ ಪಡ್ಕೊಂಡಿರ್ತೀರಿ. ನೋಡಿ ಇಲ್ಲಿ ಅರ್ಹತೆ ಏನಿದೆ, ಡಿಗ್ರಿ ಪ್ಲಸ್ ಬಿ ಎಡ್ ಅಥವಾ ಡಿ ಎಡ್, ಆ ನಂತರ ಟಿ ಇ ಟಿ ಪೇಪರ್ ಟೂ ಇದಾಗಿದ್ರೆ ನೀವು G P S T R ಪರೀಕ್ಷೆಯನ್ನ ಆರಾಮಾಗಿ ಬರಿಬೋದು. ಇನ್ನು ನೆಕ್ಸ್ಟ್ ವಯೋಮಿತಿ ಅಂತ ಬಂದಾಗ G P S T R call ಯಾವಾಗ ಆಗಿದೆ ಅಂದರೆ ಟೂ ತೌಸಂಡ್ ಟ್ವೆಂಟಿ ಟೂ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿದ್ದಲ್ವಾ. ಸೊ ಅದರ ಒಂದು ಮಾಹಿತಿಯ ಪ್ರಕಾರ ನಾವು ನೋಡೋದಾದ್ರೆ ಎಷ್ಟು ವರ್ಷದವರೆಗೆ ನೀವು ಎಕ್ಸಾಮ್ನ ಬರಿಬಹುದು? ಜನರಲ್ ಕ್ಯಾಟಗರಿಯವರು ನಲವತ್ತ ಎರಡು ವರ್ಷದ ತನಕ, ಹಾಗೆಯೇ ಒ ಬಿ ಸಿ ಅವರು forty five, S C S T category one forty seven years ಆದವರು ಕೂಡ ಎಕ್ಸಾಮ್ನ ಬರಿಬೋದು. ಸೊ ಮತ್ತೆ ಕಮೆಂಟ್ ಹಾಕ್ಬೇಡಿ, ನನಗೆ ತರ್ಟಿ ನೈನ್ ಇಯರ್ಸ್ ಆಗಿದೆ, ನಾನು ಎಕ್ಸಾಮ್ ಬರಿಬೋದಾ ಅಂತ. So thirty nine, forty, forty one, forty two ತನಕನೂ ನೀವು ಬರಿಬೋದು ಜನರಲ್ ಅವರು. ಒ ಬಿ ಸಿ ಅವರು ಫಾರ್ಟಿ ಫೈವ್ ತನಕನೂ ಬರಿಬೋದು. S C S T category one ಅವರು ಫಾರ್ಟಿ ಸೆವೆನ್ ತನಕನೂ ಕೂಡ ಬರಿಬೋದು. ಸೊ ಇಷ್ಟು ಏಜ್ನವರು G P S T R call ಆದರೆ ಎಕ್ಸಾಮ್ನ ಬರೆಯುವಂತಹ ಎಲ್ಲ ರೀತಿಯಂತಹ ಅರ್ಹತೆಗಳು ನಿಮಗೆ ಇರುತ್ತೆ. I hope G P S T R exam ಬಗ್ಗೆ ನಿಮಗೆ ಯಾವುದೇ ರೀತಿಯಂತಹ ಕನ್ಫ್ಯೂಷನ್ಸ್ ಇಲ್ಲ ಅಂತ, because ಏನು ಕ್ವಾಲಿಫಿಕೇಶನ್ ಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗಿದೆ ಇವಾಗ. ಆ್ಯಂಡ್ ಎಷ್ಟು ವರ್ಷದವರೆಗೂ ಕೂಡ ಎಕ್ಸಾಮ್ನ ಬರಿಬೇ ಬರಿಬಹುದು ಅನ್ನೋದು ಕೂಡ ಗೊತ್ತಾಗಿದೆ. And T E T exam, T E T paper one and paper ಟೂನಲ್ಲಿ G P S T R ಪರೀಕ್ಷೆ ಬರೆಯುವಾಗ ಯಾವುದನ್ನ ಕನ್ಸಿಡರ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗಿದೆ. ಅದರ ಜೊತೆಗೆ paper one, paper two, paper three ಬಗ್ಗೆನೂ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಗೊತ್ತಾಗಿದೆ. I hope ನಿಮಗೆ ಯಾವುದೇ ರೀತಿಯಾದಂತಹ ಡೌಟ್ಸ್ ಇಲ್ಲ ಅಂತ. If in case ನಿಮಗೆ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನ್ ಓಪನ್ ಇರುತ್ತೆ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಕಮೆಂಟಲ್ಲಿ ಕೇಳಿ, ನಾನು ನಿಮ್ಮ ಕಮೆಂಟಿಗೆ ಆನ್ಸರ್ ಮಾಡ್ತೀನಿ, ಓಕೆನಾ? I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.